ಅರ ಗರ ದರ ರಸ ಸರ ಅದರ ಅರಸ ದರಗ ಸದರ ದಸರ ಸರಸ ಸಗರ ಅಗಸ ಗರಗರ ಗರಗಸ ಸರಸರ ಗಜ ಜನ ಬನ ಮಜ ವನ ಜಮ ನವ ಬರ ಮನ ವರ ಜವ ವನಜ ಬಸವ ಮರ ದವಸ ಜಗಳ ಚಟ ಪದ ಪಟ ಜಡ ಯಮ ಉದರ ಉದಯ ಉರಗ ಟಗರು ಡಮರು ಚದರ ಪಚನ ನಯನ ವಚನ ಪವನ ಡಮರ ಈಗ ಊಟ ಕದ ಊನ ಈರ ಊರು ಸಲಗ ಈಚಲ ಕಡಜ ಕರಗ ಕಲರವ ಊಷರ ஆளின ஏத ஆணி ஸழ எரக்க இதர டபலப்பமள எழைய டவக்கடபல ಓಟ ಹದ ಹಯ ಶಂಖ ಔತಣ ಔರಸ ಶಯನ ಓಲಗ ಶತಕ ಓಕುಳಿ ಶಮನ ಹವಳ ಐಬು ಒಡ ಛಂದ ಮಣ वोला छगा हाना छला आई सीरी आई वरा आउ तना आउ डला पथा धना भया रथा धवला भरता भवना ढम ढम थड़ा थड़ा ಢಗ ಢಗ ಥರ ಥರ ಢಣ ಢಣ